ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಿದೆ ಅಂತ ಕಂಪ್ಲೀಟ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತಿನ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಸ್ನೇಹಿತರೆ. ವಿಡಿಯೋನ ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಹಾಗೇನೇ ನನ್ನ ಚಾನೆಲ್ ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ಹಾಗೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಅಜಿತನ್ಗೆ ಪ್ರಪೋಸ್ ಮಾಡೋದಕ್ಕೆ ಅಂತ ಹೊರಟಿರ್ತಾಳೆ. ಅಜಿತ್ ಮತ್ತೆ ಸತ್ಯಣ್ಣ ಸ್ಟೇಷನ್ ಅಲ್ಲಿ ಇರ್ತಾರೆ. ಭೂಮಿ ಮತ್ತೆ ಲಕ್ಷ್ಮಕ್ಕ ಟೀ ಅಂಗಡಿಲಿ ಇರ್ತಾರೆ. ಲಕ್ಷ್ಮಕ್ಕನ ಹತ್ರ ಈ ಕಡೆ ಭೂಮಿ ಎಲ್ಲ ಕೂಡ ಹೇಳ್ಕೊಂಡಿರ್ತಾಳೆ, ಈ ರೀತಿ ಸಾಹೇಬ್ರು ನನ್ಗೆ ಪ್ರಪೋಸ್ ಮಾಡಿದ್ರು ಅಂತ. ಏನ್ ಮಾಡೋದು ಎತ್ತ ಅಂತ ಲಕ್ಷ್ಮಕ್ಕನ ಕೇಳಿದಾಗ ಒಪ್ಕೊಂಡ್ಬಿಡು ಅಂತ ಹೇಳ್ಬಿಟ್ಟು ಈ ಕಡೆ ಲಕ್ಷ್ಮಕ್ಕ ಕೂಡ ಹೇಳಿರ್ತಾರೆ. ಆಗ ಭೂಮಿಗೆ ತುಂಬಾನೇ ಖುಷಿ ಆಗತ್ತೆ. ಆಯ್ತು ಲಕ್ಷ್ಮಕ್ಕ, ಇವತ್ ನಾನು ಹೋಗಿ ಸಾಹೇಬಿಗೆ ನಾನೇ ಪ್ರಪೋಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಆದ್ರೂ ಲಕ್ಷ್ಮಕ್ಕ ನಂಗೆ ಯಾಕೋ ಭಯ ಭಯ ಆಗ್ತಿದೆ ಲಕ್ಷ್ಮಕ್ಕ, ಕೈ ಕಾಲೆಲ್ಲ ಗಡಗಡ ಅಂತ ನಡುಗ್ತಿದೆಯಲ್ಲ ಲಕ್ಷ್ಮಕ್ಕ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ತುಂಬಾನೇ ಭಯ ಪಡ್ಕೊಂಡಿರ್ತಾಳೆ. ಲಕ್ಷ್ಮಕ್ಕ ತುಂಬಾನೇ ಧೈರ್ಯ ಕೊಡ್ತಿರ್ತಾರೆ, ಏನು ಆಗಲ್ಲ ಭೂಮಿ, ಹೋಗಿ ಪ್ರಪೋಸ್ ಮಾಡು ನೀನು ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಿರ್ತಾಳೆ. ಅಲ್ಲ ಲಕ್ಷ್ಮಕ್ಕ, ಬಾಯಲ್ಲೇ ಹೇಳ್ಬೇಕಾ ಲಕ್ಷ್ಮಕ್ಕ, ಒಂದ್ ಪೇಪರ್ ಕೊಡಿ, ನನ್ ಪ್ರೀತಿನೆಲ್ಲ ಬರ್ದ್ಬಿಡ್ತೀನಿ, ಆಮೇಲೆ ನಾನೇ ಅದನ್ನ ಅಜಿತ್ ಸಾಹೇಬ್ರ ಕೈಗೆ ಕೊಡ್ತೀನಿ ಅಂತ ಈ ಕಡೆ ಭೂಮಿ ಪೆದ್ ಪೆದ್ದಿ ತರ ಹೇಳ್ತಿರ್ತಾಳೆ. ಆಗ ಲಕ್ಷ್ಮಕ್ಕ ಕೋಪ ಮಾಡ್ಕೊಂತಾರೆ. ಹಾಗೇನೆ ಲಕ್ಷ್ಮಕ್ಕ, ಏ ಭೂಮಿ, ಆ ತರ ಎಲ್ಲ ಬರ್ದ್ ಕೊಡ್ಬಾರ್ದು, ನೀನೇ ಸಾಹೇಬ್ರು ಎದುರುಗಡೆ ನಿಂತ್ಕೊಂಡು ಪ್ರಪೋಸ್ ಮಾಡು ಅಂತ ಹೇಳ್ಬಿಟ್ಟು ಈ ಕಡೆ ಲಕ್ಷ್ಮಕ್ಕ ತುಂಬಾ ಧೈರ್ಯ ಕೊಡ್ತಿರ್ತಾರೆ. ಹ್ಮ್ ಸರಿ ಆಯ್ತು ಲಕ್ಷ್ಮಕ್ಕ, ನೀನ್ ಹೇಳ್ದಂಗೆ ನಾನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನೇನು ಸ್ಟೇಷನ್ ಒಳಗಡೆ ಕೂಡ ಭೂಮಿ ಹೋಗೇ ಬಿಡ್ತಾಳೆ. ಇನ್ನೊಂದ್ ಕಡೆ ಶಾರದನ ಹುಡ್ಕೋದಿಕ್ಕೆ ಒಂದ್ ಕಡೆ ಅಶ್ವಿನಿ ಮತ್ತೆ ಅಶ್ವಿನಿ ಹುಡುಗರು ಟ್ರೈ ಮಾಡ್ತಿದ್ರೆ, ಇನ್ನೊಂದ್ ಕಡೆ ದೇವಯಾನಿ ಭದ್ರಂಗೆ ಆ ಕೆಲ್ಸನ ಒಪ್ಸಿರ್ತಾಳೆ. ಹಾಗಾಗಿ ಈ ಕಡೆ ಭದ್ರ ಮತ್ತೆ ಭದ್ರನ್ ಹುಡುಗರು ಕೂಡ ಹುಡುಕ್ತಿರ್ತಾರೆ, ಇನ್ನೊಂದ್ ಕಡೆ ಅಶ್ವಿನಿ ಮತ್ತೆ ಅಶ್ವಿನಿ ಹುಡುಗರು ಕೂಡ ಹುಡುಕ್ತಿರ್ತಾರೆ. ಆದ್ರೆ ಇಲ್ಲಿ ಅಶ್ವಿನಿ ಶಾರದನ ಹುಡ್ಕೋ ವಿಷಯ ದೇವಯಾನಿಗ್ ಮಾತ್ರ ಹೇಳ್ತಾ ಇರಲ್ಲ. ಶಾರದಾ ನನ್ ಕೈಗೆ ಸಿಕ್ಕಿದ್ರೆ ನಾನೇ ಶಾರದಾ ಮುಂದ್ ಕರ್ಕೊಂಡು ಹೋಗಿ ಅವ್ರ ಮನೆಗೆ ಸೇರ್ಕೋಬೇಕು ಅಂತ ಅವಳದು ಬೇರೆನೆ ಮಾಸ್ಟರ್ ಪ್ಲಾನ್ ಇರುತ್ತೆ ಅಶ್ವಿನಿದು. ಆದ್ರೆ ಈ ಕಡೆ ದೇವಯಾನೇನ್ ಕಮ್ಮಿ ಇಲ್ಲ, ಅಶ್ವಿನಿ ಕೈಗೆ ಏನಾದ್ರೂ ಶಾರದಾ ಸಿಕ್ಬಿಟ್ರೆ ನನ್ಗೆ ಉಲ್ಟಾ ಹೊಡಿತಾಳೆ. ಯಾವ ಕಾರಣಕ್ಕೂ ಅಶ್ವಿನಿಗೆ ಶಾರದಾ ವಿಷಯ ಗೊತ್ತಾಗ್ಬಾರ್ದು, ಆದಷ್ಟು ಬೇಗ ಭದ್ರಂಗೆ ಕಾಲ್ ಮಾಡ್ಬಿಟ್ಟು ಆದಷ್ಟು ಬೇಗ ಹುಡ್ಕೊಡೋದಿಕ್ಕೆ ಅಂತ ಹೇಳ್ತಿರ್ತಾಳೆ. ಹಾಗಾಗಿ ಈ ಕಡೆ ಭದ್ರನ್ ಕಡೆ ಹುಡುಗರು ಭದ್ರ ಕೂಡ ಹುಡುಕ್ತಿರ್ತಾರೆ, ಇನ್ನೊಂದ್ ಕಡೆ ಅಶ್ವಿನಿ ಅಶ್ವಿನಿ ಕಡೆ ಹುಡುಗರು ಕೂಡ ಹುಡುಕ್ತಿರ್ತಾರೆ. ಇನ್ನೇನು ಭದ್ರ ದೇವಸ್ಥಾನದ ಹತ್ರ ಎಲ್ಲ ಹೋಗಿ ಹುಡುಕ್ತಿರ್ತಾರೆ ಆ ಹುಡುಗರ ಜೊತೆ ಸೇರ್ಕೊಂಡು. ಅಲ್ಲಿ ಶಾರದಾ ಕಣ್ಣಿಗೆ ಬಿದ್ಬಿಡ್ತಾಳೆ. ಅಂದ್ರೆ ಶಾರದಾ ಇವಾಗ್ಲೂ ದೇವಸ್ಥಾನಕ್ಕೆ ಹೋಗ್ತಿದ್ಲಲ್ಲ, ಅಲ್ಲಿ ಭದ್ರ ಮತ್ತೆ ಭದ್ರನ್ ಹುಡುಗರ್ ಕಣ್ಣಿಗೆ ಬಿದ್ದ್ಬಿಡ್ತಾಳೆ ಈ ಕಡೆ ಶಾರದಾ. ಆದ್ರೆ ಶಾರದಂಗ್ ಮಾತ್ರ ಭದ್ರ ಭದ್ರನ್ ಕಡೆ ಅವರು ಅಷ್ಟಾಗಿ ಗೊತ್ತಿರಲ್ಲ. ಅಷ್ಟರಲ್ಲಿ ಭದ್ರ ದೇವಯಾನಿಗೆ ಕಾಲ್ ಮಾಡ್ಬಿಟ್ಟು ಈ ರೀತಿ ಅಂತ ಹೇಳ್ಬಿಡ್ತಾರೆ, ಸಿಕ್ಬಿಟ್ಲು ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಶನ್ ಕೊಡ್ತಿರ್ತಾನೆ. ಈ ಕಡೆ ದೇವಯಾನಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಯಾವ ಪ್ಲೇಸ್ ಅಂತ ಹೇಳ್ಬಿಟ್ಟು ಹೇಳಿದಾಗ ದೇವಸ್ಥಾನದಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡು ಸೀದಾ ಅವಳು ಕೂಡ ಅಲ್ಲಿಗೆ ಬರ್ತಾಳೆ. ಇನ್ನೊಂದ್ ಕಡೆ ಅಶ್ವಿನಿ ಕಡೆ ಹುಡುಗರಿಗೂ ಕೂಡ ಶಾರದಾ ಆ ದೇವಸ್ಥಾನದಲ್ಲಿರೋದು ಗೊತ್ತಾಗತ್ತೆ. ಆ ಹುಡುಗರು ಕೂಡ ಅಶ್ವಿನಿಗೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ, ಇಂಥ ದೇವಸ್ಥಾನದಲ್ಲಿದ್ದಾಳೆ ಶಾರದಾ ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ಲೊಕೇಶನ್ ಅಶ್ವಿನಿ ಕಡೆ ಹುಡುಗರು ಅಶ್ವಿನಿಗೆ ಸೆಂಡ್ ಮಾಡಿರ್ತಾರೆ, ಭದ್ರನ್ ಕಡೆ ಅವರು ದೇವಯಾನಿಗೆ ಲೊಕೇಶನ್ ನ ಸೆಂಡ್ ಮಾಡಿರ್ತಾರೆ. ಈ ಕಡೆ ದೇವಯಾನಂತೂ ಬೀಗ್ತಾ ಇರ್ತಾಳೆ, ಏ ಅಶ್ವಿನಿ ನೀನ್ ನನ್ಗೆ ಉಲ್ಟಾ ಹೊಡಿತೀಯ ಅಂತ ಗೊತ್ತು ಕಣೆ, ಕೊನೆಗೂ ನನ್ ಕೈಗೆ ಶಾರದಾ ಸಿಕ್ಕೇ ಬಿಟ್ಲು, ಅದ್ ಹೇಗ್ ನನ್ ಮನೆಗೆ ಒಕ್ಕರ್ಸ್ಕೊಂತೀಯ ಅಂತ ನಾನು ನೋಡೇ ಬಿಡ್ತೀನಿ, ಶಾರದನ್ಗೆ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಓಡ್ಕೊಂಡ್ ಬರ್ತಿರ್ತಾಳೆ ದೇವಯಾನಿ ಆ ದೇವಸ್ಥಾನದ ಹತ್ರ. ಈ ಕಡೆ ಅಶ್ವಿನಿಗೂ ಕೂಡ ಗೊತ್ತಾಗಿರೋದ್ರಿಂದ ಮತ್ತೆ ಅವಳು ಕೂಡ ಓಡ್ಕೊಂಡ್ ಬರ್ತಿರ್ತಾಳೆ ಅದೇ ದೇವಸ್ಥಾನ ಕಡೆ. ಈ ಕಡೆ ದೇವಯಾನಿದೆ ಬೇರೆ ಮಾಸ್ಟರ್ ಪ್ಲಾನ್ ಆಗಿದ್ರೆ ಈ ಕಡೆ ಅಶ್ವಿನಿದು ಕೂಡ ಬೇರೆ ಮಾಸ್ಟರ್ ಪ್ಲಾನ್ ಆಗಿರುತ್ತೆ. ಈ ಕಡೆ ಅಶ್ವಿನಿಗೆ ಮಾತ್ರ ಶಾರದಾ ಸಿಕ್ಕಿದ್ರೆ ಯಾವ ಕಾರಣಕ್ಕೂ ದೇವಯಾನಿ ಕೈಗೆ ಒಪ್ಪಿಸಬಾರ್ದು, ನಾನೇ ಶಾರದಾನ ಆ ಮನೆಗೆ ಕರ್ಕೊಂಡು ಹೋಗ್ತೀನಿ, ನಾನೇ ಮನಸ್ವಿನಿ ಅಂತ ಹೇಳ್ಬೋದು. ಆಗ ಆ ಮನೆಯವರೆಲ್ಲರೂ ಕೂಡ ನಂಬ್ತಾರೆ. ಆಮೇಲೆ ನಿಧಾನವಾಗಿ ದೇವಯಾನಿ ಬಂಡ ಬಯಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಬೇರೆನೆ ಮಾಸ್ಟರ್ ಪ್ಲಾನ್ ಮಾಡ್ತಿರ್ತಾಳೆ. ಒಂದು ಕಡೆ ಅಶ್ವಿನಿ, ಇನ್ನೊಂದ್ ಕಡೆ ದೇವಯಾನಿ ಇಬ್ರು ಕೂಡ ದೇವಸ್ಥಾನ ಹತ್ರ ಬಂದೇ ಬಿಡ್ತಾರೆ. ಇನ್ನೇನು ಭದ್ರ ದೇವಯಾನಿಗೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಟು ಈ ಕಡೆ ತಿರುಗಿ ನೋಡಿದಾಗ ಅವಳು ಅಷ್ಟರಲ್ಲಿ ಶಾರದಾ ಅಲ್ಲೇ ಒಂದು ಸೈಡ್ ಅಲ್ಲಿ ಬಚ್ಚಿಟ್ಕೊಂಡು ಕೂತಿದ್ದಾಳೆ, ನಾನು ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾರೋ ಕಿಡ್ನಾಪರ್ಸ್ ಇರ್ಬೋದು ಅಂತ ಹೇಳ್ಬಿಟ್ಟು ಭಯದಿಂದ ಅಲ್ಲೇ ಸೈಡ್ ಅಲ್ಲಿ ಬಚ್ಚಿಟ್ಕೊಂತಾಳೆ. ಅಷ್ಟರಲ್ಲಿ ಈ ಕಡೆ ಅಶ್ವಿನಿ ಕೂಡ ಬರ್ತಾಳೆ. ಅಶ್ವಿನಿ ಬಂದ್ಬಿಟ್ಟು ಆ ಹುಡುಗರ ಹತ್ರ ಕೇಳ್ತಾಳೆ, ಎಲ್ಲಿ ಶಾರದಾ ಅಂತ ಹೇಳ್ಬಿಟ್ಟು. ಮೇಡಮ್ ಜಸ್ಟ್ ಇಲ್ಲೇ ಇದ್ರು, ಎಲ್ಲೋ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಅಶ್ವಿನಿ ಹುಡುಗರು ಕೂಡ ಹೇಳ್ತಿರ್ತಾರೆ. ಆಗ ಅಶ್ವಿನಿ ಆ ಹುಡುಗರಿಗೆ ಚೆನ್ನಾಗಿ ಬೈತಾಳೆ. ಇನ್ನೊಂದ್ ಕಡೆ ದೇವಯಾನಿ ಪರ ಕೆಲಸ ಮಾಡ್ತಿದ್ದೀನಿ ಅಂತ ಭದ್ರ ಅಶ್ವಿನಿಗೆ ಇನ್ಫಾರ್ಮೇಶನ್ ಕೊಟ್ಟಿರಲ್ಲ. ಸೊ ಅಶ್ವಿನಿನ ಈ ಕಡೆ ಭದ್ರ ನೋಡ್ತಾನೆ. ಅಶ್ವಿನಿಗೆ ಕಾಣಿಸ್ಕೋಬಾರದು ಅಂತ ಸೈಡ್ ಸೈಡ್ ಅಲ್ಲಿ ಹೋಗ್ತಿರ್ತಾನೆ ಈ ಕಡೆ ಭದ್ರ. ಆದ್ರೆ ಇಲ್ಲಿ ದೇವಯಾನಿ ಮತ್ತೆ ಅಶ್ವಿನಿ ಇಬ್ರು ಕೂಡ ಮುಖಾಮುಖಿ ಆಗ್ತಾರೆ. ನೀನೇನ್ ಅಶ್ವಿನಿ ಇಲ್ಲಿ ಅಂತ ದೇವಯಾನಿ ಕೇಳಿದಾಗ ಶಾರದಾ ಸಿಕ್ಕಿದ್ಲು, ಶಾರದಾ ಸಿಕ್ಕಿದಾಳೆ ಅಂತ ಹೇಳ್ಬಿಟ್ಟು ನನ್ ಕಡೆ ಹುಡುಗರು ಕಾಲ್ ಮಾಡಿ ಹೇಳಿದ್ರು, ಅದಕ್ಕೆ ನಾನು ಕೂಡ ಕರ್ಕೊಂಡು ಹೋಗ್ಲಿಕ್ಕೆ ಬಂದೆ ಅಂತ ಹೇಳ್ಬಿಟ್ಟು ಈ ಕಡೆ ಅಶ್ವಿನಿ ಹೇಳ್ತಿರ್ತಾಳೆ. ನೀವೇನ್ ಇಲ್ಲಿ ಅಂತ ಹೇಳ್ಬಿಟ್ಟು ದೇವಯಾನಿಗೆ ಕೂಡ ಅಶ್ವಿನಿ ಕೇಳ್ತಾಳೆ. ಆಗ ದೇವಯಾನಿ ನನ್ಗೂ ಕೂಡ ಶಾರದಾ ಇಲ್ಲಿದ್ದಾಳೆ ಅಂತ ಸುಳುವು ಸಿಕ್ಕಿದೆ, ಹಾಗೆ ನಾನು ಕೂಡ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿ ಹೇಳ್ತಿರ್ತಾಳೆ. ದೇವಯಾನಿಗೆ ಮತ್ತೆ ಅಶ್ವಿನಿಗೆ ಇಬ್ರಿಗೂ ಕೂಡ ಕಾಂಪಿಟೇಷನ್ ಶುರುವಾಗಿರುತ್ತೆ. ಶಾರದಾನ ಮೊದಲು ನಾನೇ ಹಿಡಿಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿ ಕಮ್ಮಿ ಇಲ್ಲ, ನಾನೇ ಮೊದಲು ಹಿಡಿಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿ ಕೂಡ ಪ್ಲಾನ್ ಆಗ್ತಿರ್ತಾಳೆ. ಈ ಕಡೆ ಶಾರದಾ ಅಶ್ವಿನಿನೂ ಕೂಡ ನೋಡ್ಬಿಡ್ತಾಳೆ, ಹಾಗೇನೆ ದೇವಯಾನಿನ್ ಕೂಡ ನೋಡ್ಬಿಡ್ತಾಳೆ. ಶಾರದಾಗಂತೂ ಸಿಕ್ಕ ಬಟ್ಟೆ ಭಯ ಆಗ್ತಿರುತ್ತೆ, ಯಾಕಂದ್ರೆ ಅಶ್ವಿನಿ ಕೂಡ ಕಿಡ್ನಾಪ್ ಮಾಡಿರೋದು ಅವಳಿಗೆ ಚೆನ್ನಾಗಿ ನೆನ್ಪಿರುತ್ತೆ. ಹಾಗೇನೆ ದೇವಯಾನಿ ನೋಡಿದ್ಮೇಲೆ ಹಳೆ ನೆನಪುಗಳು ಕೂಡ ಕಾಡೋಕೆ ಶುರು ಆಗುತ್ತೆ. ತುಂಬಾನೇ ಭಯ ಬಿದ್ಕೊಂಡು ಅಲ್ಲೇ ಔತ್ಕೊಂಡ್ ಕೂತಿರ್ತಾಳೆ. ಛೇ, ಕೈಗೆ ಬಂದಿತ್ತು ಬಾಯಿಗೆ ಬರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿ ಕೂಡ ಆ ಕಡೆ ಈ ಕಡೆ ಹುಡುಕ್ತಿರ್ತಾಳೆ. ಈ ಕಡೆ ಅಶ್ವಿನಿ ಕೂಡ ಛೇ ಎಂತ ಕೆಲ್ಸ ಆಗೋಯ್ತು ಅಂತ ಹೇಳ್ಕೊಂಡು ಆ ಹುಡುಗರಿಗೂ ಕೂಡ ಬಾಯಿ ಬಂದಂಗ್ ಬೈತಿರ್ತಾಳೆ. ಇಲ್ಲ ಮೇಡಮ್, ಈಗಷ್ಟೇ ನೋಡಿದ್ದು, ಇಲ್ಲೇ ಇದ್ಲು, ಅಷ್ಟ್ ಬೇಗ ಎಲ್ಲಿಗೆ ಹೋಗಕ್ ಸಾಧ್ಯ, ಇಲ್ಲೇ ಎಲ್ಲೋ ಮುಚ್ಚಿಟ್ಕೊಂಡಿರ್ತಾಳೆ, ಬನ್ನಿ ಬನ್ನಿ ಎಲ್ಲ ಹುಡ್ಕೋಣ ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲ ಹುಡುಕ್ತಿರ್ತಾರೆ ಆ ದೇವಸ್ಥಾನದ ಒಳಗಡೆ. ಅಷ್ಟರಲ್ಲಿ ಈ ಕಡೆ ಅಜಿತ್ಗೂ ಕೂಡ ಒಂದು ಕಾಲ್ ಬರತ್ತೆ. ಶಾರದಾ ಈ ರೀತಿ ದೇವಸ್ಥಾನದಲ್ಲಿ ಇರೋ ವಿಷಯ ಗೊತ್ತಾಗತ್ತೆ. ಆಗ ಅಜಿತ್ಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗತ್ತೆ. ಹೇಗಾದ್ರೂ ಮಾಡಿ ಶಾರದೆತನ ಕರ್ಕೊಂಡು ಮನೆಗೆ ಹೋಗ್ಬೇಕು, ಮನೆಯವರೆಲ್ಲರೂ ಕೂಡ ಖುಷಿ ಪಡ್ತಾರೆ, ಶ್ರವಣ್ ಮಾವನು ಕೂಡ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ತುಂಬಾನೇ ಖುಷಿ ಖುಷಿಯಿಂದ ಅಲ್ಲಿಂದ ಬರ್ತಿರ್ತಾನೆ ಮತ್ತೆ ದೇವಸ್ಥಾನ ಕಡೆನೆ. ಈ ಕಡೆ ಇಲ್ಲಿ ದೇವಯಾನಿ, ಅಶ್ವಿನಿ, ಈ ಕಡೆ ಅಜಿತ ಎಲ್ರೂ ಕೂಡ ಮುಖಾಮುಖಿ ಆಗ್ತಾರೆ. ಈ ಕಡೆ ಇನ್ನೇನು ಅಜಿತ್ ಕೂಡ ಎಂಟ್ರಿ ಕೊಡ್ತಾನೆ ದೇವಸ್ಥಾನಕ್ಕೆ. ಈ ಕಡೆ ದೇವಯಾನಿ ಅಜಿತನ ನೋಡ್ಬಿಡ್ತಾಳೆ. ದೇವಯಾನಿಗಂತೂ ತುಂಬಾನೇ ಶಾಕ್ ಆಗತ್ತೆ, ಏನಿದು ಅಜಿತ ಇಲ್ಲಿ ಬಂದಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಅವಳು ಕೂಡ ಅವತ್ತು ಕುತ್ಕೊಳ್ಳೋದಿಕ್ಕೆ ಟ್ರೈ ಮಾಡ್ತಿರ್ತಾಳೆ, ಅಲ್ಲೇ ಬಚ್ಚಿಕೊಂತಾಳೆ. ಇನ್ನೊಂದ್ ಕಡೆ ಅಶ್ವಿನಿ ಕೂಡ ಅಜಿತನ ನೋಡ್ಬಿಟ್ಟು ಅಲ್ಲೇ ಮುಚ್ಚಿಕೊಂಡ್ ಕುತ್ಕೊಂತಾಳೆ. ಈ ಕಡೆ ಅಶ್ವಿನಿ ಮತ್ತೆ ದೇವಯಾನಿ ಎಲ್ರೂ ಕೂಡ ಔತ್ಕೊಂಡು ಕೂತಿರ್ತಾರೆ. ಭದ್ರ ಕೂಡ ಔತ್ಕೊಂಡು ಕೂತಿರ್ತಾನೆ. ಹಾಗೇನೆ ಅಜಿತ್ ಆ ಕಡೆ ಈ ಕಡೆ ಸುತ್ತ ಎಲ್ಲ ನೋಡ್ತಿರ್ತಾನೆ. ಎಲ್ಲಿ ಶಾರದತೆ ಕಾಣಿಸ್ತಿಲ್ವಲ್ಲ, ಶಾರದತೆ ಇಲ್ಲೇ ಇದಾರ ಅಂತ ಹೇಳ್ಬಿಟ್ಟು ನನಗೆ ಒಂದು ಕಾಲ್ ಬಂದಿತ್ತಲ್ಲ, ಎಲ್ಲೋಗ್ಬಿಟ್ರು ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಹುಡುಕ್ತಿರ್ತಾರೆ. ಇನ್ನೊಂದ್ ಕಡೆ ಈ ಅಶ್ವಿನಿ ಮತ್ತೆ ದೇವಯಾನಿ ತುಂಬಾ ಭಯ ಬಿದ್ಬಿಟ್ಟು ಅಲ್ಲೇ ಬಚ್ಚಿಕೊಂಡು ಕೂತಿರ್ತಾರೆ. ಈ ಕಡೆ ಶಾರದಾ ಕೂಡ ಇವ್ರಿಗೆಲ್ಲ ನೋಡ್ಬಿಟ್ಟು ಭಯ ಬಿದ್ಬಿಟ್ಟು ಅಲ್ಲೇ ಔತ್ಕೊಂಡು ಕೂತಿರ್ತಾಳೆ. ಏನಪ್ಪಾ ಮಾಡೋದು, ಇವ್ರ ಕೈಗೆ ಏನಾದ್ರು ಸಿಕ್ಕಿದ್ರೆ ನನ್ನನ್ನ ಇವ್ರು ಸುಮ್ನೆ ಬಿಡಲ್ಲ, ಇವರೆಲ್ಲ ಒಳ್ಳೆಯವರಲ್ಲ ಅಂತ ಹೇಳ್ಬಿಟ್ಟು ಶಾರದಂಗೆ ಗೊತ್ತಿರೋದ್ರಿಂದ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಂಡು ಪಾಪ ಕಣ್ಣಲ್ಲಿ ನೀರ್ ಹಾಕೊಂಡು ಅಲ್ಲೇ ಮುಚ್ಚಿಕೊಂಡು ಕೂತಿರ್ತಾಳೆ. ಅಜಿತ್ತು ಇನ್ನೊಂದ್ ಕಡೆ ಶಾರದನ ಹುಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಒಳಗಡೆ ಈ ಕಡೆ ದೇವಯಾನಿಗೆ ಶಾರದಾ ಕಣ್ಣಿಗೆ ಬೀಳ್ತಾಳೆ. ಏ ಶಾರದಾ, ಇಲ್ಲಿದ್ಯಾ ನೀನು? ನೀನು ಅಜಿತನ್ ಕಣ್ಣಿಗೆ ಕಾಣಿಸೋದ್ಕೊಂಡ್ ಮುಂಚೆನೆ ನಾನ್ ಇಲ್ಲಿಂದ ನಿನ್ನನ್ನ ಎಳ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಶಾರದನ್ ಹತ್ರ ಬರ್ತಾಳೆ. ಈ ಕಡೆ ದೇವಯಾನಿ ಶಾರದನ್ ಹತ್ರ ಬಂದ್ಬಿಟ್ಟು ಶಾರದಾ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ದೇವಯಾನಿ ಕರೆದಿದ್ರೆ ಇಲ್ಲ ನಾನ್ ಬರಲ್ಲ ನಾನ್ ಬರಲ್ಲ ಅಂತ ಈ ಕಡೆ ಶಾರದಾ ಹೇಳ್ತಿರ್ತಾಳೆ. ಇನ್ನೊಂದ್ ಕಡೆ ಅಶ್ವಿನಿನೂ ಕೂಡ ಶಾರದನ ನೋಡ್ಬಿಡ್ತಾಳೆ. ಕೂಡ ಶಾರದನ ಹತ್ರ ಬಂದು ಅಮ್ಮ ಬಾ ಹೋಗೋಣ, ಇಲ್ಲೇ ಇದ್ರೆ ನೀನು ಮತ್ತೆ ಯಾರಾದ್ರೂ ಕರ್ಕೊಂಡು ಹೋಗ್ಬಿಡ್ತಾರೆ ಬಾ ಅಮ್ಮ ಅಂತ ಹೇಳ್ಬಿಟ್ಟು ಈ ಕಡೆ ಅಶ್ವಿನಿ ಕೂಡ ಎಳ್ದಾಡ್ತಿರ್ತಾಳೆ. ಇನ್ನೊಂದ್ ಕಡೆ ದೇವಯಾನಿ ಕೂಡ ಶಾರದನ ಎಳ್ದಾಡ್ತಿರ್ತಾಳೆ. ಇಲ್ಲ ಇಲ್ಲ ನಾನ್ ಬರಲ್ಲ, ಎಲ್ಲಿಗೂ ಬರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಹಿಂದೆ ಹಿಂದೆ ಹೋಗೋದಕ್ಕೆ ಶುರು ಮಾಡ್ತಾಳೆ, ಓಡೋದಕ್ಕೆ ಶುರು ಮಾಡ್ತಾಳೆ. ಇನ್ನೊಂದ್ ಕಡೆ ಅಜಿತ್ ಕೂಡ ಹುಡ್ಕಾಡ್ತಿರ್ತಾನೆ ಪಾಪ. ಈ ಕಡೆ ದೇವಯಾನಿಗಂತೂ ತುಂಬಾನೇ ಟೆನ್ಷನ್ ಆಗ್ತಿರತ್ತೆ. ಏನಪ್ಪಾ ಮಾಡೋದು, ಇವಳು ನೋಡಿದ್ರೆ ಬರಲ್ಲ ಬರಲ್ಲ ಅಂತ ಹೇಳ್ತಾಳೆ, ಅಜಿತ್ ನೋಡಿದ್ರೆ ಇಲ್ಲೇ ಇದ್ದಾನೆ, ಅಜಿತ್ ಬರೋದೊಳಗೆ ಹೇಗಾದ್ರೂ ಮಾಡಿ ಇವಳನ್ನ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಕರಿತಿರ್ತಾಳೆ ಬಾ ಬಾ ಅಂತ. ಈ ಕಡೆ ದೇವಯಾನಿಗಂತೂ ತುಂಬಾನೇ ಟೆನ್ಷನ್ ಆಗ್ತಿರತ್ತೆ. ಇನ್ನೊಂದ್ ಕಡೆ ಈ ಅಶ್ವಿನಿಗೂ ಕೂಡ ಟೆನ್ಷನ್ ಆಗ್ತಿರುತ್ತೆ. ಅಜಿತ್ ಬರೋದ್ರೊಳಗೆ ಹೇಗಾದ್ರೂ ಮಾಡಿ ಇವಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಇಬ್ರು ಕೂಡ ಪ್ರಯತ್ನ ಪಡ್ತಿರ್ತಾರೆ. ಆದ್ರೆ ಶಾರದಾ ಮಾತ್ರ ಇವ್ರುಗಳ ಮಾತು ಯಾರ್ದು ಕೂಡ ಕೇಳ್ತಾ ಇರಲ್ಲ. ನಾನ್ ಬರಲ್ಲ ನಾನ್ ಬರಲ್ಲ ಅಂತ ಹಠ ಮಾಡ್ತಿರ್ತಾಳೆ. ಅದೇ ಜಾಗಕ್ಕೆ ಅಜಿತು ಮತ್ತೆ ಎಂಟ್ರಿ ಕೊಡ್ತಾನೆ. ಅಂದ್ರೆ ದೇವಯಾನಿ ಅಶ್ವಿನಿ ಶಾರದಾ ಎಲ್ಲಿರ್ತಾರಲ್ಲ ಆ ಒಂದು ಜಾಗಕ್ಕೆ ಅಜಿತು ಬಂದೇ ಬಿಡ್ತಾನೆ. ಆಗ ದೇವಯಾನಿ ಅಜಿತನ್ ಕಣ್ಣಿಗೆ ಕಾಣಿಸ್ಕೊಂತಾಳೆ. ಅಲ್ಲ, ಈ ದೇವಯಾನಿ ಅತ್ತೆ ಇಲ್ಲೇನ್ ಮಾಡ್ತಿದ್ದಾರೆ, ಇಲ್ಲಿಗೇನಕ್ ಬಂದ್ರು ಅಂತ ಹೇಳ್ಬಿಟ್ಟು ಅಜಿತು ಈ ಕಡೆ ಸೀದಾ ದೇವಯಾನಿ ಹತ್ರ ಬರ್ತಾ ಇರ್ತಾನೆ. ಇಲ್ಲಿಗೆ ಈ ಒಂದು ವಿಡಿಯೋ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ನಾಳಿನ ಸಂಚಿಕೆನಲ್ಲಿ ಶಾರದಾ ಸಿಗ್ತಾಳ, ನಾಳಿನ ಸಂಚಿಕೆಯಲ್ಲಿ ಶಾರದಾ ದೇವಯಾನಿಗೆ ಸಿಗ್ತಾಳ ಅಥವಾ ಅಶ್ವಿನಿಗೆ ಸಿಗ್ತಾಳ ಅಥವಾ ಅಜಿತನ್ ಕೈಗೆ ಸಿಗ್ತಾಳ ಅಂತ ಕಾದು ನೋಡ್ಬೇಕು ಸ್ನೇಹಿತರೆ. ಇಲ್ಲಿಗೆ ಈ ಒಂದು ವಿಡಿಯೋ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ನಾಳಿನ ಸಂಚಿಕೆನಲ್ಲಿ ಏನೆಲ್ಲ ಆಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ keep watching and take care. Bye.